ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನ ನಿರೀಕ್ಷೆಯನ್ನು ಮೀರಿ ತಾವು ಪ್ರಶಂಸೆಯ ಸುರಿಮಳೆಗರೆದಿದ್ದೀರಿ ತಾವು. ಇದಕ್ಕಿಂತ ಸಾರ್ಥಕ್ಯ ಇನ್ನೇನಿದೆ? ಮಂಗಳವಾರ ದಿವಸ 7ನೇ ತಾರೀಕು ದಿಲ್ಲಿಯ ಸುಪ್ರೀಂ ಕೋರ್ಟ್ನಲ್ಲಿ ಅರವಿಂದ್ Kejriwal ಅವರ ವಿಚಾರಣೆ ನಡೆಯುತ್ತೆ. ಮಧ್ಯಂತರ ಜಾಮೀನು ಕುರಿತು ಮತ್ತು ಅವರನ್ನು ಬಂಧಿಸುವುದರ ಕುರಿತು ಪ್ರಶ್ನಿಸಿರುವಂಥ ಕೇಸು. ಅದರ ಕುರಿತಾಗಿ ಇಂಚಿಂಚು ಮಾಹಿತಿಯನ್ನು ತಮಗೆ ಕೊಡಬೇಕು, ಮಾಹಿತಿಯನ್ನು ಅಂತ ನಾನು ತವಕಿಸ್ತಾ ಇದ್ದೆ. ಸಂಚಿಕೆ ಸುದೀರ್ಘ ಆಗತ್ತೆ ಅನ್ನುವಂಥ ಆಲೋಚನೆ ಒಂದು ಕಡೆ, ಎಲ್ಲವನ್ನೂ ಹೇಳಿಬಿಡಬೇಕು ಅನ್ನುವಂಥ ಧಾವಂತ ಇನ್ನೊಂದು ಕಡೆ. ಕೊನೆಗೆ ಗೆದ್ದದ್ದು ನನ್ನ ಧಾವಂತ. ಸುದೀರ್ಘವಾಗಿ ಮಾಡಿದ ವಿಡಿಯೋವನ್ನು ತಾವು ಸ್ವೀಕರಿಸಿದ್ದೀರಿ. ಹೀಗಾಗಿ ನನಗೊಂದು ಧೈರ್ಯ ಬಂದಿದೆ, ಯಾವುದಾದ್ರೂ ತಾರ್ಕಿಕವಾದಂಥ ವಿಚಾರಣೆ ಇರುವ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು, ವಿಶ್ಲೇಷಣೆಯನ್ನು ತಮ್ಮ ಬಳಿ ನೀಡಬೇಕು ಅಂತ. ಈಗ ಅದರ ಮುಂದುವರೆದ ಭಾಗವನ್ನು ಹೇಳ್ತೀನಿ. ಜೊತೆಗೆ ಈ ಪ್ರಕರಣದಲ್ಲಿ ಆಗಿರುವಂಥ ಸಣ್ಣ ಪುಟ್ಟ ಲೋಪಗಳೇನಿದ್ದಾವೆ ಮತ್ತು ಯಾವ ರೀತಿಯದಾದಂಥ ವಿಘ್ನಗಳನ್ನು ಮುಂದಿನ ದಿವಸಗಳಲ್ಲಿ ಉಂಟು ಮಾಡ್ತವೆ ಅನ್ನುವಂಥ ಕುರಿತು ತುಂಬ ಆಲೋಚನೆ ಮಾಡಬೇಕಾದಂಥ ವಿಚಾರ. ಮೊದಲನೇದಾಗಿ 7ನೇ ತಾರೀಕು ಇವರ ವಿಚಾರಣೆ ನಡೆಯುತ್ತೆ. ಮಧ್ಯಂತರ ಜಾಮೀನನ್ನು ಕೊಡಲಿಕ್ಕೆ ಕೋರ್ಟು ತೀರ್ಮಾನ ಮಾಡೋದಿಲ್ಲ. 2:30 ಸಮಯ ಮುಗಿದು ಹೋಗುತ್ತೆ. ಜಡ್ಜ್ಗಳು ಪೀಠ ಎದ್ದು ಹೋಗ್ಬಿಡ್ತಾರೆ. ಗುರುವಾರ ದಿವಸ ಮತ್ತೆ ಇದರ ವಿಚಾರಣೆ ನಡೆಸ್ತೀವಿ 9ನೇ ತಾರೀಕು ಅಂತ ಹೇಳಲಾಗತ್ತೆ. ಅದು ಖಚಿತತೆ ಇರೋದಿಲ್ಲ. ಮತ್ತೆ ಇಬ್ಬರು ಜಡ್ಜು ವಿಭಾಗೀಯ ಪೀಠ ಸೇರಿದಾಗ ಆಗುವಂಥ ಬೆಳವಣಿಗೆ ಅದು. ಈ ಮಧ್ಯೆ ಇಡೀ ವಿಶೇಷ ನ್ಯಾಯಾಲಯ ಅರವಿಂದ್ Kejriwal ಅವರ ಬಂಧನದ ಅವಧಿಯನ್ನು 20ರವರೆಗೆ ವಿಸ್ತರಣೆ ಮಾಡುತ್ತೆ. ಗಮನಿಸ್ತಾ ಹೋಗ್ಬೇಕು ನೀವು. ಒಂದು ಕೋರ್ಟು, ಸುಪ್ರೀಂ ಕೋರ್ಟು ಇವ್ರಿಗೆ ಮಧ್ಯಂತರ ಜಾಮೀನು ಕೊಡಬೇಕು ಅನ್ನುವಂಥ ಧಾವಂತದಲ್ಲಿರುತ್ತೆ, ಸಹಾನುಭೂತಿಯ ಕಾರಣಕ್ಕೋಸ್ಕರ ಮತ್ತು ಚುನಾವಣೆ ಇದೆ, ಒಬ್ಬ ರಾಷ್ಟ್ರೀಯ ಪಕ್ಷದ ಸಂಯೋಜಕ ಅನ್ನುವಂಥ ಕಾರಣಕ್ಕೋಸ್ಕರ, ಮುಖ್ಯಮಂತ್ರಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇನ್ನೊಂದು ಕಡೆ ಎಲ್ಲಿ ವಿಚಾರಣೆ ನಡೀತಾ ಇದೆಯೋ, ಮೂಲ ಗರ್ಭಗುಡಿ ಅಂತ ಏನು ಹೇಳ್ತೀವೋ ಅಲ್ಲಿ ಯಾವ ಸಂಪೂರ್ಣ ಸಾಕ್ಷ್ಯಾಧಾರಗಳನ್ನ ಹರವಿಕೊಂಡು ನ್ಯಾಯಾಧೀಶರು ಕೂತಿರ್ತಾರೆ, ಜಸ್ಟಿಸ್ ಕಾವೇರಿ ಬವೇಜಾ ಅವರು. ಆ ಪೀಠ ಹೇಳತ್ತೆ, ಇವರ ಕುರಿತು ನಿರ್ಣಾಯಕ ಹಂತದಲ್ಲಿರುವಂಥ ವಿಚಾರಣೆಯ ಸಂದರ್ಭದಲ್ಲಿ ಇವರ ಕಸ್ಟಡಿ ಅವಧಿಯನ್ನು ವಿಸ್ತರಿಸಲಾಗಿದೆ. ಎಲ್ಲಿವರೆಗೂ? ಮೇ 20ರವರೆಗೂ. ಅವ್ರಿಗೂ ಚುನಾವಣೆಗೂ ಏನೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ನೀಡಿದಂಥ ತೀರ್ಪು ಅದೇ ದಿನ, ಅದೇ ಮಂಗಳವಾರ ದಿವಸ, ಅದೇ ದಿಲ್ಲಿಯಲ್ಲಿ, ಅದೇ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಬೇರೆ ಜಡ್ಜು ಜಸ್ಟಿಸ್ ಕಾವೇರಿ ಬವೇಜಾ ಅವರು ಈ ತೀರ್ಪನ್ನು ಕೊಡ್ತಾರೆ. ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನನ್ನು ಯಾಕೆ ಕೊಡಬಾರದು ಅನ್ನುವಂಥ ಪ್ರಶ್ನೆಯನ್ನು ಮೈಲಾರ್ಡ್ಗಳು ಕೇಳಿರ್ತಾರೆ. ಇನ್ನೊಂದು ಇದಕ್ಕೆ ವಿರೋಧಾಭಾಸ ಹೇಳ್ಬಿಡ್ತೀನಿ. ಏನು ವಿರೋಧಾಭಾಸ? ನೀವು ಚುನಾವಣೆಯಲ್ಲಿ ಪಾಲ್ಗೊಳ್ಳಬಹುದು, ಆದರೆ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಹಾಗಿಲ್ಲ, ಮುಖ್ಯಮಂತ್ರಿಯ ಕಾರ್ಯಭಾರವನ್ನು ನಿರ್ವಹಿಸುವ ಹಾಗಿಲ್ಲ. ನೋಡಿ ಸ್ವಾಮಿ, ಒಬ್ಬ ಮನುಷ್ಯ ಮಾರ್ಚ್ 21ರಿಂದ ಜೈಲಿನಲ್ಲಿದ್ದಾನೆ ಇವನು, ಪುಣ್ಯಾತ್ಮ ಅರವಿಂದ್ Kejriwal. ಮೇ 8ನೇ ತಾರೀಕು ಮಾತಾಡ್ತಾ ಇರೋದು ನಾನು. ಇಲ್ಲಿಯವರೆಗೂ ಈತ ತನ್ನ ಸ್ಥಾನಕ್ಕೆ ತಾನೇ ರಾಜೀನಾಮೆ ಕೊಟ್ಟಿಲ್ಲ, ನೈತಿಕ ಹೊಣೆಗಾರಿಕೆ ಹೊತ್ತು. ಸ್ವತಃ ಹೈಕೋರ್ಟು, ದಿಲ್ಲಿ ಹೈಕೋರ್ಟು ಈತ ಸರಿಯಾಗಿ ಕಾರ್ಯಭಾರ ಮಾಡ್ತಾ ಇಲ್ಲ, ಜನರಿಗೆ ಈತನಿಂದ ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆ ಪಠ್ಯಪುಸ್ತಕ ಲಭ್ಯ ಆಗ್ತಾ ಇಲ್ಲ, ಸಮವಸ್ತ್ರ ಪೂರೈಕೆ ಆಗ್ತಾ ಇಲ್ಲ, ಸರ್ಕಾರಿ ಆದೇಶಗಳಾಗಿಲ್ಲ, ಫಂಡ್ ಬಿಡುಗಡೆ ಆಗಿಲ್ಲ, ಮುಖ್ಯಮಂತ್ರಿ ಸ್ವಾರ್ಥವನ್ನ ಇಟ್ಟುಕೊಂಡು ಇರೋದರಿಂದಾಗಿ ಈತ ತನ್ನ ಸ್ಥಾನವನ್ನೇ ಮುಖ್ಯ ಅಂತ ಪರಿಗಣಿಸಿರುವುದರಿಂದ ಮತ್ತು ಸಮಾಜಮುಖಿಯಾಗಿ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳದೆ ಇರೋದ್ರಿಂದ ಜನ ಸಫರ್ ಆಗ್ತಾ ಇದ್ದಾರೆ, ಮಕ್ಕಳು ಸಫರ್ ಆಗ್ತಾ ಇದ್ದಾರೆ ಅಂತ ತಪರಾಕಿ ಹಾಕಿರತ್ತೆ. ಇದೇ ದಿಲ್ಲಿಯ ಇದೇ ಹೈಕೋರ್ಟು ತಪರಾಕಿ ಹಾಕಿರುತ್ತೆ ಕೆಲವೇ ದಿನಗಳ ಹಿಂದೆ. ಈ ಕಡೆ ವಿಚಾರಣಾಧೀನ ಕೋರ್ಟ್ ಹೇಳುತ್ತೆ, ಇದು ನಿರ್ಣಾಯಕ ಹಂತ ತಲುಪಿದೆ ವಿಚಾರಣೆ, ಈತ ಇನ್ನೂ ಕಸ್ಟಡಿಯಲ್ಲಿರಬೇಕು 20ರವರೆಗೂ, ಮೇ 20ರವರೆಗೂ ಅಂತ ಒಂದು ಕೋರ್ಟ್ ಹೇಳುತ್ತೆ. ಇನ್ನೊಂದು ಕೋರ್ಟ್ ಹೇಳುತ್ತೆ, ನೀನು ನಿನ್ನ ಸ್ವಾರ್ಥ ಲಾಲಸೆಗಾಗಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದೆಯಾ, ಇದು ಸಲ್ಲ ಅಂತ ಹೈಕೋರ್ಟ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಬರೋದು 5 ವರ್ಷಕ್ಕೊಂದ್ಸಲ ಚುನಾವಣೆ, ನಿನಗೆ ಮಧ್ಯಂತರ ಜಾಮೀನನ್ನು ಆ ಕಕ್ಷಿದಾರರಿಗೆ ಯಾಕೆ ಕೊಡಬಾರ್ದು ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ನೀನು ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಹಾಗಿಲ್ಲ ಅಂತ ಹೇಳುತ್ತೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಇದೇ ರೀತಿಯ ಷರತ್ತುಗಳನ್ನು, ನಿಬಂಧನೆಯನ್ನು ಹಾಕಿ ಇದೇ ಆಮ್ ಆದ್ಮಿ ಪಕ್ಷದ ಇನ್ನೊಬ್ಬ ಆರೋಪಿಯಾದಂಥ ಸಂಜಯ್ ಸಿಂಗ್ನನ್ನು ಬಿಡುಗಡೆ ಮಾಡಲಾಯಿತು. ಏನಂತ? ಈ ದಿಲ್ಲಿಯ ಲಿಕ್ಕರ್ ಹಗರಣದ ಕುರಿತು ನೀನು ಎಲ್ಲಿಯೂ ಪತ್ರಿಕಾಗೋಷ್ಠಿ ಮಾಡುವ ಹಾಗಿಲ್ಲ, ಸಾರ್ವಜನಿಕವಾಗಿ ಮಾತನಾಡುವ ಹಾಗಿಲ್ಲ, ರ್ಯಾಲಿಗಳನ್ನು ಮಾಡುವ ಹಾಗಿಲ್ಲ, ವೇದಿಕೆ ಮೇಲೆ ಇದರ ಬಗ್ಗೆ ಚರ್ಚೆ ಮಾಡುವ ಹಾಗಿಲ್ಲ, ಮತ್ತು ದಿಲ್ಲಿ NCR ಏನಿದೆ ಅದನ್ನು ದಾಟಿಕೊಂಡು ಹೋಗುವ ಹಾಗಿಲ್ಲ. ಹೋಗುವುದೇ ಆದರೆ ಅನಿವಾರ್ಯವೇ ಇದ್ದರೆ ನೀನು ವಿಚಾರಣಾಧೀನ ಕೋರ್ಟ್ಗೆ ಲೆಟರ್ ಕೊಟ್ಟು ಆ ಅನುಮತಿಯನ್ನು ಪಡೆದು ನೀನು ಹೋಗಬಹುದು. ಇವರದೇ ಸಹೋದ್ಯೋಗಿ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್, ಇದೇ ಆಮ್ ಆದ್ಮಿ ಪಕ್ಷದ, ಇದೇ ಅರವಿಂದ್ Kejriwal ಅವರ ನಿಕಟವರ್ತಿ, ಅತ್ಯಂತ ಬೇಕಾದಂಥ ಖಾಸಾ ಖಾಸಾ ವ್ಯಕ್ತಿ. ಜೈಲಿನಿಂದ ಹೊರಗಡೆ ಬರ್ತಾರೆ, ದೊಡ್ಡದಾದಂಥ ರ್ಯಾಲಿ ಮಾಡಿಕೊಂಡು ಯಾವುದೋ ದೊಡ್ಡ ಯುದ್ಧ ಗೆದ್ದು ಬಂದವರ ಹಾಗೆ ವೀರ ತಿಲಕ ಇಟ್ಟುಕೊಂಡು ಇಡೀ ವ್ಯವಸ್ಥೆಯನ್ನು ಬೈತಾ ಅಲ್ಲಿಯೇ ನಿಂತು ಭಾಷಣ ಮಾಡ್ತಾರೆ, ಜೈಲಿನ ಹೊರಗಡೆನೆ. ಅಲ್ಲಿಗೆ ಮುಗಿಯೋದಿಲ್ಲ. ಮಾರನೇ ದಿವಸ ಬೆಳಗ್ಗೆ 10 ಗಂಟೆಗೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದೇ ಸಂಜಯ್ ಸಿಂಗ್ ಯಾರಿಗೆ ನಿಬಂಧನೆ ಷರತ್ತು ಕಟ್ಟಳೆಗಳನ್ನು ವಿಧಿಸಲಾಗಿದೆಯೋ ಅದೇ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಮಾಡಿ ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ವಾಚಾಮಗೋಚರವಾಗಿ ನಿಂದಿಸ್ತಾರೆ.
ಅಲ್ಲಿಗೆ ಮುಗಿಯೋದಿಲ್ಲ. ಇದು ಎರಡನೇ ಬ್ರೇಕ್. ಒಂದೇದ್ದು ಪತ್ರಿಕಾಗೋಷ್ಠಿ ಮಾಡಬೇಡ ಅಂದಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು. ಸಾರ್ವಜನಿಕ ರ್ಯಾಲಿ ಮೆರವಣಿಗೆ ಮಾಡೋ ಹಾಗಿಲ್ಲ ಅಂದರು, ಅದನ್ನು ಮಾಡೇ. ಮೂರನೇದು ವ್ಯಾಪ್ತಿಯನ್ನು ದಾಟಿ ಹೋಗುವ ಹಾಗಿಲ್ಲ ಅಂದರು. ಕಟ್ ಮಾಡಿದರೆ ಈ ಮನುಷ್ಯ ಹೋಗಿದ್ದು ಪಂಜಾಬ್ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಲಿಕ್ಕೆ, ಭಗವಂತ್ ಸಿಂಗ್ ಮಾನ್ನ. ಅಂದರೆ ನ್ಯಾಯಾಲಯಕ್ಕೆ ಕಿಂಚಿತ್ತೂ ಗೌರವ ಕೊಡಲಾರದಂಥ ಆರೋಪಿಗಳ್ಯಾರಿದ್ದಾರೆ ಅಂಥವರಿಗೆ ಈಗ ಸಿಗ್ತಾ ಇರುವಂಥ ಸವಲತ್ತುಗಳ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರೋದು. ಇಲ್ಲಿ ಕೋರ್ಟ್ ತಪ್ಪು ಅಂತ ನಾನು ಹೇಳೋದಿಲ್ಲ. ಕೋರ್ಟಿನಿಂದ ಹೊರಗಡೆ ಬರುವ ವ್ಯಕ್ತಿ ಯಾವ ನಿಬಂಧನೆಗಳಿಗೆ ತಾನು ಒಳಗಾಗಿದ್ದೇನೆ ಅನ್ನುವಂಥ, ಯಾವ ಎಲ್ಲೆಯನ್ನು ತಾನು ಮೀರಬಾರದು ಅಂತ ಆಲೋಚನೆ ಮಾಡಲಾರದಂಥ ಅವಿವೇಕಿಗಳಿಗೆ ಈಗ ಸಿಗ್ತಾ ಇರುವಂಥ ಸವಲತ್ತುಗಳಿವು. ಈ ದೇಶದಲ್ಲಿ ಲಕ್ಷಾಂತರ ಜನ ಇದೇ ರೀತಿ ಜಾಮೀನಿಗಾಗಿ ಅಲಿತಾ ಇರುವಂಥ ಸಂದರ್ಭ. ಇನ್ನು ಈಗ ಅರವಿಂದ್ Kejriwal ವಿಷಯಕ್ಕೆ ಬರ್ತೀನಿ. ಅರವಿಂದ್ Kejriwal ಆತನನ್ನು ತನ್ನ ಕೆಲಸದಿಂದ ವಜಾ ಮಾಡುವಂಥ ಪ್ರಾವಿಷನ್ ಸ್ವತಃ ನಮ್ಮ ಸಂವಿಧಾನದಲ್ಲೇ ಇಲ್ಲ. ನಮ್ಮ ಸಂವಿಧಾನ ಬರೆಯೋರಿಗೆ, ಸಂವಿಧಾನ ನಿರ್ಮಾತೃಗಳಿಗೆ ಮುಂದೊಂದು ದಿನ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಭ್ರಷ್ಟಾಚಾರ ಆರೋಪದಲ್ಲಿ ಜೈಲಲ್ಲಿರ್ತಾನೆ, ಆತ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬಹುದು ಅಂತ ಪರಿಭಾವಿಸಿ ಅಥವಾ ಈತ ಮುಂದುವರೆಯಲಾರ ಅಂತ ಆಲೋಚನೆ ಮಾಡಬಹುದು ಏನೋ. ಆದರೆ ಇದರ ಬಗ್ಗೆ ಎಲ್ಲಿಯೂ ಅವರು ಸೊಲ್ಲೆತ್ತುವುದಿಲ್ಲ, ಇದನ್ನು ಎಲ್ಲಿಯೂ ರೆಫರ್ ಮಾಡೋದಿಲ್ಲ, ಉಲ್ಲೇಖಿಸುವುದೇ ಇಲ್ಲ. ಅರವಿಂದ್ Kejriwal ಮಾರ್ಚ್ 21ರಿಂದ ಜೈಲಲ್ಲೇ ಇದ್ದಾರೆ, ಆದರೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಅಷ್ಟೇ ಅಲ್ಲ, ಜೈಲಿನಲ್ಲಿರುವಂತಹ ವ್ಯಕ್ತಿ ಎರಡು ಸುತ್ತೋಲೆಗಳನ್ನು, ನಿರ್ದೇಶನಗಳನ್ನು ದಿಲ್ಲಿ ಸರ್ಕಾರದಲ್ಲಿ ಕೊಡ್ತಾರೆ. ಜೈಲಿನಲ್ಲಿದ್ದು ಸರ್ಕಾರವನ್ನು ನಡೆಸುವ ಪ್ರಯತ್ನವನ್ನು ಮಾಡ್ತಾರೆ. ಹೇಗೆ ವೈಲೇಷನ್ ಆಫ್ ರೂಲ್ ಆಗಿದೆ ಅನ್ನೋದು ನೋಡಿ. ಪ್ರತಿಯೊಂದು ಜೈಲಿಗೆ ಅದರದೇ ಆದಂಥ ಮ್ಯಾನ್ಯುವಲ್ ಇರುತ್ತೆ ಆಯಾ ರಾಜ್ಯಗಳಲ್ಲಿ. ಆ ಮ್ಯಾನ್ಯುವಲ್ ಅನ್ನು ಮಾಡಿರೋದು ಇದೇ ಆಮ್ ಆದ್ಮಿ ಪಕ್ಷದ ಸರ್ಕಾರ. ಅದನ್ನು ವೈಲೇಷನ್ ಮಾಡಿದ್ದು ಅದೇ ಮುಖ್ಯಮಂತ್ರಿ. ಈಗ ಪೀಠ ಹೇಳುತ್ತೆ, ಮುಖ್ಯಮಂತ್ರಿಯಾಗಿ ನೀವು ಮುಂದುವರಿಯುವ ಹಾಗಿಲ್ಲ. ಅರವಿಂದ್ Kejriwal ಜೈಲಿನಿಂದ ಹೊರಗಡೆ ಬರ್ತಾರೆ. ಎಲ್ಲಿಗೆ ಹೋಗ್ತಾರೆ ಸ್ವಾಮಿ ಅವರು? ಸಿವಿಲ್ ಲೈನ್ಸ್ನಲ್ಲಿರುವಂಥ ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗ್ತಾರೆ. ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗ್ತಾರೆ. ಅವರನ್ನು ಉಳಿದ ಎಲ್ಲ ಸಿಬ್ಬಂದಿ ವರ್ಗದವರು ಬಂದು ಸ್ವಾಗತಿಸ್ತಾರೆ. ಅದಾದ್ಮೇಲೆ ಇವರು ಇನ್ಸ್ಟ್ರಕ್ಷನ್ಗಳನ್ನು ಕೊಡ್ತಾರೆ, ಏನು ಬರೆದು ಕೊಡಬೇಕಾಗಿಲ್ಲ, ಬಾಯಿಯಿಂದ ಹೇಳಿ ಏನು ಬೇಕಾದರೂ ಅಧಿಕಾರವನ್ನು ಚಲಾಯಿಸಬಲ್ಲಂಥ ತಾಕತ್ತು ಈ ಮನುಷ್ಯನಿಗಿದೆ ಅರವಿಂದ್ Kejriwalಗೆ. ಆತೇನು ಸುತ್ತೋಲೆಯನ್ನು ಹೊರಡಿಸ್ಬೇಕಾದಂಥ ಅನಿವಾರ್ಯತೆ ಇದ್ದಾಗ ಅದು ನೋಡ್ಕೊಳ್ಳೋಣ. ಅಂದರೆ ಯಾವ ಆಮ್ ಆದ್ಮಿ ಪಕ್ಷದವರಿಗೆ ಈ ದೇಶದ ಕಾನೂನಿನ ಬಗ್ಗೆ, ಈ ದೇಶದ ತನಿಖಾ ಸಂಸ್ಥೆಗಳ ಬಗ್ಗೆ ಗೌರವ ಇಲ್ಲವೋ ಅಂಥ ವ್ಯಕ್ತಿಗಳಿಗೆ ಈ ರೀತಿ ಸವಲತ್ತುಗಳಾದರೆ ಮುಂದಿನ ದಿನಗಳು ಹೇಗಿರ್ತವೆ ಅನ್ನುವಂಥ ಆತಂಕ ನನ್ನದು, ಬೇರೆ ಏನೂ ಅಲ್ಲ. ಈ ಮನುಷ್ಯ ಜೈಲಿನಲ್ಲಿದ್ದಾಗ ಇನ್ನಿಲ್ಲದ ಹಾಗೆ ಹಲವಾರು ತೆವಲುಗಳನ್ನು ತೋರಿಸಿದ. ನನಗೆ ಮಾವಿನ ಹಣ್ಣು ಬೇಕು, ನನಗೆ ಸಿಹಿ ಪದಾರ್ಥ ಬೇಕು. ಅದರ ಹಿಂದೆ ಒಂದು ದೊಡ್ಡದಾದಂಥ ಪಿತೂರಿಯನ್ನು ನಡೆಸಲಾಯಿತು. ಈತನ ಸಕ್ಕರೆ ಅಂಶ ಜಾಸ್ತಿ ಆಗಿಬಿಡಲಿ, ಆತನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಬಿಡಲಿ, ಹೊರಗಡೆ ಬರೋಣ, ಹೊರಗಡೆ ಬಂದು ಸರ್ಕಾರ ನಡೆಸೋಣ ಅಂತ. ಅದು ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಚುನಾವಣೆಯ ಕಾರಣ ಹೇಳಾಯಿತು. ಇದೇ ಚುನಾವಣಾ ಕಾರಣ ಹೇಳಿ ಇವರದೇ ಸಹ ಸಂಯೋಜಕರಾಗಿರುವಂಥ, ಇವರ ಪಾರ್ಟ್ನರ್ ಇನ್ ಕ್ರೈಮ್ ಆಗಿರುವಂಥ, architect of this liquor scam ಅಂತ ಯಾರು ಹೇಳ್ತೀವಿ ಅಂತ ಮನೀಶ್ ಸಿಸೋಡಿಯಾಗೆ ನಿನ್ನೆಯೇ ಆತನ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಲಾಗಿದೆ. ಇನ್ನೊಬ್ಬರು KKavitha, ಇಡೀ ಈ ಮೋಡಸ್ ಆಪರೆಂಡಿಯ ಜೊತೆ ಇರುವಂಥ ಏಕಮೇವ ಇನ್ನೊಬ್ಬ ವ್ಯಕ್ತಿ, ತೆಲಂಗಾಣದ MLC ಆಗಿರುವಂಥ KKavitha. ಆಕೆಯ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಲಾಗಿದೆ. ಆಕೆಯ ಕಸ್ಟಡಿ ಅವಧಿಯನ್ನು ಮೇ 14ರವರೆಗೂ ಮುಂದುವರಿಸಲಾಗಿದೆ, ಇದೇ ಕಾವೇರಿ ಬವೇಜ, ಜಸ್ಟಿಸ್ ಕಾವೇರಿ ಬವೇಜ ಅವರ ಕೋರ್ಟ್ನಲ್ಲಿ. ಕಾರಣ ಏನು? ಚಾರ್ಜ್ ಶೀಟ್ ಹಾಕುವ ಸಂದರ್ಭ ನಿರ್ಣಾಯಕ ಹಂತದಲ್ಲಿದೆ, ಇನ್ನೊಂದು ವಾರ ನಮಗೆ ಎಕ್ಸ್ಟೆನ್ಷನ್ ಬೇಕು ಅಂತ ಇಡಿ ಕೇಳ್ತಾರೆ, ಕೊಡ್ತಾರೆ. ಅಂದರೆ ಈ ಮೂರು ಪ್ರಮುಖ ಆರೋಪಿಗಳೇನಿದ್ದಾರೆ, ಮೂರು ಪ್ರಮುಖ ಆರೋಪಿಗಳು, ಒಂದು ಮನೀಶ್ ಸಿಸೋಡಿಯಾ, ಇನ್ನೊಂದು KKavitha, ಮತ್ತೊಂದು ಅರವಿಂದ್ Kejriwal. ಅರವಿಂದ್ Kejriwal ಮೇನ್ ಕಲ್ಪ್ರಿಟ್ ಇದರಲ್ಲಿ, ಅದರಲ್ಲಿ ಅನುಮಾನವೇ ಬೇಡ. ಇದನ್ನು ಕೋರ್ಟೇ ಹೇಳಿದೆ. ಹೈಕೋರ್ಟ್ನಲ್ಲಿ ಸ್ಪಷ್ಟವಾಗಿ ಯಾವ್ಯಾವ ವಿಷಯಕ್ಕೆ ಮನೀಶ್ ಸಿಸೋಡಿಯಾ ಬೇಲ್ ಕೇಳಿದ್ರೋ ಆ ಇಷ್ಟೂ ಅಂಶಗಳನ್ನು ಹೇಳ್ತಾ ಅವ್ರು ಕೇವಲ ಬೇಲನ್ನು ರಿಜೆಕ್ಟ್ ಮಾಡಿಬಿಡ್ಬೋದಿತ್ತು ದಿಲ್ಲಿ ಹೈಕೋರ್ಟ್ನಲ್ಲಿ. ಹಾಗೆ ಮಾಡಲಿಲ್ಲ ಜಡ್ಜ್ಗಳು. ಏನು ಮಾಡಿದರು? ಯಾವ್ಯಾವ ಅಂಶಗಳನ್ನು ಮನೀಶ್ ಸಿಸೋಡಿಯಾ ಮತ್ತು ಅವರ ತಂಡ ಹೇಳಿದಾರೆ, ವಿವೇಕ್ ಮತ್ತು ಉಳಿದೆಲ್ಲ ವಕೀಲರಿದ್ದಾರೆ, 8 ಜನರ ತಂಡ ಇದೆ. ಒಂದೊಂದಕ್ಕೂ ಯಾಕೆ ನಾವು ಇದನ್ನು ಪುರಸ್ಕರಿಸ್ತಾ ಇಲ್ಲ ಅನ್ನುವಂಥ ಕಾರಣಗಳನ್ನು ಕೊಟ್ಟು ಇವರ ಹೈಕೋರ್ಟ್ನಲ್ಲಿ ಇವರ ಜಾಮೀನು ಅರ್ಜಿಯನ್ನು ವಜಾ ಮಾಡಲಾಗಿದೆ, ಇವರ ಬಂಧನದ ಅರ್ಜಿಯನ್ನು ವಜಾ ಮಾಡಲಾಗಿದೆ. ಸುಪ್ರೀಂ ಕೋರ್ಟಿಗೆ ಮೊರೆ ಮೊರೆ ಹೋಗಿರುವಂಥವ್ರು ಹೋದ ಸಂದರ್ಭದಲ್ಲಿ ಈಗ ಹೇಳಲಾಗ್ತದೆ, ಇವು ಬಹುಶಃ ಇವತ್ತು ವಿಚಾರಣೆಗೆ ಬರುತ್ತೆ, 9ನೇ ತಾರೀಕು ಇವತ್ತು ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬರುತ್ತೋ ತೀರ್ಪು ಬರುತ್ತೋ ನನಗೆ ಗೊತ್ತಿಲ್ಲ. ಆದರೆ ಯಾವ ಒಳ್ಳೆಯ ಉದ್ದೇಶದಿಂದ, ಸದುದ್ದೇಶದಿಂದ ಒಂದು ಪೀಠ ಒಂದು ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಅವಕಾಶ ಆಗಲಿ ಅಂತ ಪರಿಭಾವಿಸುತ್ತೋ ಅದಕ್ಕೆ ಎದುರುಗಡೆ ಇರೋ ವ್ಯಕ್ತಿನೂ ಪಾತ್ರನಾಗಿರ್ಬೇಕಲ್ವಾ? ಅಪಾತ್ರರಿಗೆ ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಅಂತ ಸಂವಿಧಾನ ಶಿಲ್ಪಿ ಬರೆದಿದ್ದಾರೆ. ಈಗ ಒಂದು ಉದಾಹರಣೆ ಹೇಳ್ತೇನೆ. ಜೆಟ್ ಏರ್ವೇಸ್ನ ಮುಖ್ಯಸ್ಥನನ್ನು ಮೊನ್ನೆ ಬಿಡುಗಡೆ ಮಾಡಿದರು. ಯಾವ ಕಾರಣಕ್ಕೆ ಬಿಡುಗಡೆ ಮಾಡಿ? ಇಷ್ಟು ವರ್ಷ ಆತನು ಜೈಲಲ್ಲಿದ್ದ. ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಯಾವಾಗಲೇ ಆತನಿಗೆ ಜಾಮೀನು ಸಿಗ್ಬೋದಿತ್ತು. ಜಾಮೀನು ಸಿಕ್ಕಿದ್ರೆ ಆತನ JetAirways ಉಳಿದು ಬಿಡೋದು, ಬಚಾವಾಗ್ಬಿಡೋದು. ಈತ ಜೈಲಿನಲ್ಲಿ ಸುದೀರ್ಘ ಕಾಲ ಇದ್ದ ಅನ್ನುವಂಥ ಕಾರಣಕ್ಕೋಸ್ಕರ ಕಂಪ್ನಿನೇ ಮುಳುಗೋಯ್ತು. ಅರವಿಂದ್ Kejriwal ಸಿಕ್ಕಿರುವಂಥ ಸೌಲಭ್ಯ ಈ ವ್ಯಕ್ತಿಗೆ ಸಿಕ್ಕಿದ್ದರೆ ಕಂಪನಿ ಆದರೂ ಉಳಿದಿರೋದು. ಒಂದು ವೇಳೆ ಅರವಿಂದ್ Kejriwal ಹೇಗೆ ಮುಖ್ಯ, ಹಾಗೆ ಉಳಿದವರು ಬೇರೆ ಬೇರೆ ಕ್ಷೇತ್ರದಲ್ಲಿರುವವರು ಕೂಡ ಅಷ್ಟೇ ಮುಖ್ಯರು ಅಂತ ನಮ್ಮ ಕಾನೂನು ಹೇಳುತ್ತೆ. ಅದರ ಪ್ರಕಾರ ಪರಿಭಾವಿಸಿದರು ಈ ದೇಶದಲ್ಲಿ ಲಕ್ಷಾಂತರ ಜನರಿಗೆ ನಾವು ಜಾಮೀನು ಕೊಡುವುದು ಅನಿವಾರ್ಯವೇ ಆಗ್ಬಿಡುತ್ತೆ.
ಒಬ್ಬ ರೈತರೇ, ಒಂದು ಏನು ತಪ್ಪಿದೆ ರೀ, ಜೈಲಲ್ಲಿರ್ತಾನೆ ವಿಚಾರಣಾಧೀನ ವ್ಯಕ್ತಿ, ಕಟಾವು ಬಂದಿದೆ, ಬೆಳೆ ಕತ್ತರಿಸ್ಬೇಕು, ಬೆಳೆ ಬೆಳೆದ್ರೆ ಉಳಿತಾನ ಅವನು ಕಟಾವು ಮಾಡಿದರೆ. ಜೈಲಲ್ಲಿದ್ದಾನೆ, ಆತನಿಗೆ ಅವಕಾಶ ಇಲ್ಲ, ಆತನ ಡೇಟೇ ಸಿಗಲ್ಲ. ಒಬ್ಬ ಬಿಸ್ನೆಸ್ ಮ್ಯಾನು, ಅಂಗಡಿ ಮುಚ್ಚೋದು, ಕಿರಾಣಿ ಅಂಗಡಿ, ಅವನು ಜೈಲಲ್ಲಿದ್ದಾನೆ, ವಿಚಾರಣಾಧೀನ ಕೈದಿ, ವ್ಯಾಪಾರ ನಿಂತು ಹೋಗಿದೆ. ಆತನಿಗೆ ಬಿಟ್ಟರೆ ಅವನ ಅಂಗಡಿಲಿ ಕೊಳಿತಾ ಇರುವಂಥ ಕೋಟ್ಯಾಂತರ ರೂಪಾಯಿ ಗೋಡೌನಲ್ಲಿರೋ ಉಗ್ರಾಣದಲ್ಲಿರುವ ಮಾಲು ಹೊರಗಡೆ ಬರುತ್ತೆ, ಮಾರ್ಕೆಟಿಗೆ ಹೋಗುತ್ತೆ, ಉಗ್ರಾಣದಲ್ಲಿರೋ ವಸ್ತು ಅಟ್ಲೀಸ್ಟ್ ಉಳಿದರೆ ಉಳಿಯುತ್ತೆ, ಆತನಿಗೆ ಸಿಗೋದಿಲ್ಲ. ಆದರೆ ಅರವಿಂದ್ Kejriwalಗೆ ನೀನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಡ, ಆದರೆ ನೀನೊಬ್ಬ ರಾಷ್ಟ್ರೀಯ ಪಕ್ಷದ ಸಂಯೋಜಕನಾಗಿ ಚುನಾವಣೆಯಲ್ಲಿ ಕಾರ್ಯಭಾರ ನಿರ್ವಹಣೆ ಮಾಡು ಅಂತ ಕೋರ್ಟು ಸದುದ್ದೇಶದಿಂದ ಈತನನ್ನು ಬಿಡುಗಡೆ ಮಾಡುವಂಥ ಇಂಗಿತವನ್ನು ವ್ಯಕ್ತಪಡಿಸುತ್ತೆ. ಅದಕ್ಕೆ ಇನ್ನಿಲ್ಲದ ಹಾಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ತುಷಾರ್ ಮೆಹ್ತಾ ಮತ್ತು SV Raju ಇಬ್ಬರು ಇನ್ನಿಲ್ಲದ ಹಾಗೆ ಯಾವ ಕಾರಣಕ್ಕೂ ಈತನಿಗೆ ಜಾಮೀನು ಕೊಡಬಾರ್ದು ಅಂತ. ಜಾಮೀನು ಕೊಡಬೇಡ ಅಂತ ಹೇಳೋದಕ್ಕೆ ಇನ್ನೊಂದು ಬಹಳ ಪ್ರಮುಖ ಕಾರಣ ಇದೆ. ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಮನುಷ್ಯ, ಒಬ್ಬ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ವಿಚಾರಣೆ ನಡೆದ ಸಂದರ್ಭದಲ್ಲಿ ಯಾವ ರೀತಿ ಸಹಕರಿಸಬೇಕು ಆ ರೀತಿ ಸಹಕರಿಸ್ತಾನೆ ಇಲ್ಲ. PMLA Act section 50 ಪ್ರಕಾರ ನಿನ್ನನ್ನು ಬಂಧನಕ್ಕೆ ಈ ಕಾರಣಕ್ಕೆ ಬಂಧಿಸ್ತಾ ಇದ್ದೀವಿ, ಇದಕ್ಕೆ ಸಹಿ ಹಾಕಿ ಕೊಡೋದ್ರೆ ಸಹಿ ಹಾಕ್ಲಿಕ್ಕೆ ಮನುಷ್ಯ ಮಾರ್ಚ್ 21ಕ್ಕೆ ಸಿದ್ಧನಾಗೋದಿಲ್ಲ. ಅದಾದ ಮೇಲೆ ನಿನ್ನ ಮೊಬೈಲ್ನ ಪಾಸ್ವರ್ಡ್ ಹೇಳೋದ್ರೆ ಪಾಸ್ವರ್ಡ್ ಹೇಳೋದಿಲ್ಲ. ಐಫೋನ್ ಕಂಪ್ನಿಯವರಿಗೆ ಪಾಸ್ವರ್ಡ್ ಕೊಡೋದ್ರೆ ಹಾಗೆಲ್ಲ ನಾವು ಖಾಸಗಿಯಾಗಿ ಯಾರ್ದೋ ಒಬ್ಬರು ಪಾಸ್ವರ್ಡ್ ಕೊಡೋಕೆ ಆಗೋದಿಲ್ಲ ಅಂತ ಕಂಪ್ನಿ ಹೇಳುತ್ತೆ. ಇಷ್ಟೆಲ್ಲ ಉಪಟಳ ಕೊಟ್ಟಂಥ ಮನುಷ್ಯ, ಇಷ್ಟ ಅಸಹಕಾರ ತೋರಿಸಿದ ಮನುಷ್ಯ, 9 ಸಮನ್ಗಳನ್ನು ರಿಜೆಕ್ಟ್ ಮಾಡಿದ ಮನುಷ್ಯ, ಇವೆಲ್ಲ ಅಸಂವಿಧಾನಿಕವಾಗಿದೆ ಅಂತ ಹೇಳಿದ ಮನುಷ್ಯ ಚುನಾವಣೆ ಕಾರಣ ಹೇಳಿ ಹೋದ ವರ್ಷ ನವೆಂಬರ್ನಲ್ಲಿ ಆತನಿಗೆ ನೋಟಿಸ್ಗಳು ಹೋಗಿದ್ದು, ಅಕ್ಟೋಬರ್ ನವೆಂಬರಲ್ಲಿ ಹಾಜರೇ ಆಗೋದಿಲ್ಲ. ಕೊನೆಗೆ ಚುನಾವಣೆ ಬಂದಿರೋದು, ಚುನಾವಣೆ ಸಂದರ್ಭದಲ್ಲಿ ಈತನನ್ನು ಕರೆದದ್ದಲ್ಲ. ಇಂಥ ಸಂದರ್ಭದಲ್ಲಿ ಈತನಿಗೆ ಜಾಮೀನು ಕೊಟ್ಟು ನೀನು ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಡ ಅಂದರೆ ಈತ ಮನೆಯಲ್ಲಿ ಕೂತ್ಕೊಂಡು ಚಿಕನ್ ಬಿರಿಯಾನಿ ತಿನ್ಕೊಂಡು ಆರಾಮಾಗಿರ್ತಾನೆ, ಮಲ್ಕೊಂಡಿರ್ತಾನೆ ಅಂತ, ನಾವು ನೀವು ಶೀಶ್ ಮಹಲ್ನಲ್ಲಿ ಮಲಗಿರ್ತಾನೆ ಅಂತ ಪರಿಭಾವಿಸಲಿಕ್ಕೆ ಸಾಧ್ಯವಾ? ಎಷ್ಟು ಉಪಟಳವನ್ನು ಈ ಚುನಾವಣೆಯಲ್ಲಿ ಕೊಡಲಿಕ್ಕೆ ಸಾಧ್ಯವೋ, ಎಷ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವೋ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ NIAನವರು ಇವನ್ನ ಎನ್ಕ್ವೈರಿ ಮಾಡಲಿಕ್ಕೆ ಹೋಗ್ತಾ ಇದೆ. ಯಾವ ಪತ್ವಂತ್ ಸಿಂಗ್ ಪನ್ನು ಈತನಿಗೆ 137 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಅಂತ ಈಗಾಗಲೇ ದಾಖಲಾತಿಗಳನ್ನು ಕೊಡ್ತಾ ಇದ್ದಾರೋ ಆ ಕೇಸ್ ಶುರುವಾಗೋದಿದೆ. ಈತ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು, ನಮ್ಮ ಸುಪ್ರೀಂ ಕೋರ್ಟು ಈತನಿಗೆ ಬೇಲ್ ಕೊಟ್ಬಿಡ್ಬೋದು, ಆದರೆ NIAನವರು ಈತನನ್ನು ಬಿಡೋದಿಲ್ಲ, ಹಣಿತಾರೆ. ಅಂಥ ದೇಶ ವಿರೋಧಿ ಕೆಲಸ, ರಾಷ್ಟ್ರ ವಿರೋಧಿ ಕೆಲಸ ಮಾಡಿರುವಂಥ ಮನುಷ್ಯ, UAPA act ಒಳಗಾಗುವಂಥ ಮನುಷ್ಯ, ಈತನಿಗೇನಾದರೂ ಜಾಮೀನು ಸಿಕ್ಕರೆ ಬಂದು ಇಲ್ಲ ಕೋರ್ಟ್ ಹೇಳಿಬಿಟ್ಟಿದೆ ನನಗೆ ಮುಖ್ಯಮಂತ್ರಿ ಹುದ್ದೆ ನಿಭಾಯಿಸಬೇಡ ಅಂತ ಹೇಳಿದೆ, ಭಾಳ ನಾನು ಪೂರ್ತಿ ಮುಖ್ಯಮಂತ್ರಿ ಸ್ಥಾನವನ್ನು ಪಕ್ಕಕ್ಕಿಟ್ಟು ಕೇವಲ ಪಕ್ಷದ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯವಾ? ದಯವಿಟ್ಟು ನನ್ನ ಕೆಳಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ಗಮನಿಸ್ತಾ ಇದ್ದೇನೆ ನಾನು. ತಮ್ಮ ಈ ಆಶೀರ್ವಾದ ನಿರಂತರವಾಗಿ ನಮ್ಮ ಸಂಸ್ಥೆಯ ಮೇಲಿರಲಿ, ನಮ್ಮ ಮೇಲಿರಲಿ ಅಂತ ಹೇಳ್ತಾ, ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಭಾಳಷ್ಟು ಜನರಿಗೆ ತಲುಪಿಸುವ ಹಾಗೆ ನೋಡ್ಕೊಳ್ಳಿ. ನಾವು ಅರಿವನ್ನು ಮೂಡಿಸುವ ಮೂಲಕ ಪ್ರಪಂಚದಲ್ಲಿ ಭಾಳ ದೊಡ್ಡದಾದಂಥ ಸಾಧನೆಯನ್ನು ಗೈಬಹುದು. ಅದಕ್ಕಿಂತ ಹೆಚ್ಚು ನಾವು ಏನೂ ಮಾಡಲಿಕ್ಕಾಗಲ್ಲ. ನಾವು ನಿತ್ರಾಣ ಇರ್ಬೋದು, ದುರ್ಬಲರಾಗಿರ್ಬೋದು, ಆದರೆ ಮಾತನಾಡುವ ಸ್ವಾತಂತ್ರ್ಯವನ್ನು ಈ ಸಂವಿಧಾನ ನಮ್ಗೆ ಕೊಟ್ಟಿದೆ. ನಾವು ಆಡಿದ ಮಾತನ್ನು ಬೇರೆಯವರು ತಲುಪಿಸುವ ಸ್ವಾತಂತ್ರ್ಯವು ನಮಗೆ ದಕ್ಕಿದೆ. ಆದ್ದರಿಂದ ಇದು ಹೆಚ್ಚು ಜನರಿಗೆ ತಲುಪಿಸುವಾಗ ನೋಡ್ಕೊಳ್ಳಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.